ಹಿ ನನ್ ದೇಶ, ನನ್ ಜನ, ನನ್ ಮನ, ನನ್ ಪ್ರಾಣ, ತೀರಿಸುವೆನು ಅದರ ಋಣ ಈ ಒಂದು ಜನ್ಮದಿ. ನನ್ನ ನೋಡಿ ಎಲ್ರು ನಗ್ತಾರೆ. ಯಾಕೆ ಹೇಳಿ, ಯಾಕೆ ಹೇಳಿ? ನಾನು ಹುಚ್ಚಿ ಅಂತೆ. ನನ್ನ ನೋಡಿದ್ರೆ ನಿಮ್ಗೂ ನಗು ಬರ್ತದಾ? ಹಾಗಾದ್ರೆ ನೀವು ನಗ್ಬಿಡಿ, ನಗ್ರಿ ನಗ್ರಿ ನಗ್ರಿ. ಮನ್ಸ್ನಲ್ಲಿ ಅನ್ಸ್ ತುಂಬಿಕೊಂಡು ಮೇಲ್ ಮೇಲ್ ನಗೋ ನೀವು ಮರ್ಯಾದಸ್ರು, ಬಾಳ ಮರ್ಯಾದಸ್ರು. ಆದ್ರೆ ಮನಸ್ ಬಿಚ್ಚಿ ನಗೋ ನಾನು ಹುಚ್ಚಿ. ಯಾಕ್ ನಗ್ತಿದ್ದೀರಾ? ಓ, ಈ ಹುಚ್ಚಿ ಏನೇನು ಬಡ್ಬಡ್ಸಿದಾಳಂತ. ನಾಗ್ರಿ, ನಿಮಗ್ ತೃಪ್ತಿ ಆಗೋಷ್ಟಾಗ್ರಿ. ಆದ್ರೆ ಒಬ್ ನಾಡ್ಕೊಂಡ್ ನಗ್ಬೇಡ್ರಿ, ಮನ್ಸ್ನಲ್ಲಿ ವಿಷಾನ ಹೊರಗಾಕ್ ನಗ್ರಿ. ಈ ಹುಚ್ಚಿಗೆ ಮನೆ ಮಾರು, ನನ್ನವರು ತನ್ನವರು ಅನ್ನೋರು ಯಾರು ಇಲ್ಲ. ಈ ನಾಚಿಕೆ ಆಕಾಶನೇ ನಚ್ಚರು. ಬೋಲ ಭಾರತ್ ಮಾತೆಗೆ ವಂದೇ ಮಾತರಂ. ಹೊಟ್ಟೆ ತುಂಬಾ ಹಸಿತಾ ಇದೆ, ಅದ್ರೊಳಗೆ ಏನಾದ್ರೂ ಸಿಕ್ಕೇ ಸಿಗುತ್ತೆ. ಒಂದೊಂದ್ಸಲ ಏನು ಸಿಗಲ್ಲ, ಏನಂದ್ರೆ ಏನು ಸಿಗಲ್ಲ. ನೋಡ್ತೀನಿ. ಹಾ, ದೋಸೆ. ದೋಸೆ ಅಂದ್ರೆ ನಂಗೆ ತುಂಬಾ ಇಷ್ಟ. ಬೇಕಾ ಬೇಕಾ? ನೋಡ್ರೋ ಮರ್ಯಾದಿಸ್ತ್ರ, ಕಷ್ಟ ಬಿದ್ದಿರೋ ಅನ್ನನ ತಿನ್ನೋ ನಾನ್ ಹುಚ್ಚಿನ, ತಿನ್ನೋ ಅನ್ನನ ಕರ್ಸಿ ಬಿಸಾಕಿದ್ದ ನೀವು ಹುಚ್ಚಿರ. ಮತ್ತೆ ಏನೋ ಶಬ್ದ ಕೇಳಿಸ್ತಾ ಇದೆಯಲ್ಲ. ಬೇಟಿ ಬಚಾವ್, ಬೇಟಿ ಬಚಾವ್. ಯಾರೋ ಮರ್ಯಾದಸ್ರು ಕೂಸನ್ನ ತೊಟ್ಟೆಗೆ ಬಿಸಾಕಾಗಿದ್ದಾರೆ ಅನ್ಸುತ್ತೆ. ಯಾಕಂತೀಯ ಕಂದ? ನಾನಿಲ್ವಾ ಹೇಳು. ನನ್ ದೇಶ, ನನ್ ಜನ, ನನ್ ಮಾನ, ನನ್ ಪ್ರಾಣ, ತೀರಿಸುವೆನು ಅದರ ಋಣ ಈ ಒಂದೇ ಜನ್ಮದಿ. ಬೋಲ ಭಾರತ್ ಮಾತೆಗೆ. ವಂದೇ ಮಾತರಂ, ವಂದೇ ಮಾತರಂ. ದಯವಿಟ್ಟು ಆಹಾರ ಯಾರು ಆಹಾರವನ್ನು ವ್ಯರ್ಥ ಮಾಡಬೇಡಿ. ನೀವು ವ್ಯರ್ಥ ಮಾಡುವ ಒಂದು ಹಿಡಿಯನ್ನ ಇನ್ನೊಬ್ಬರಿಗೆ ಇಡೀ ದಿನ ಆಹಾರವಾಗಿರಬಹುದು. ತುತ್ತನ್ನಕ್ಕಾಗಿ ಅದೆಷ್ಟೋ ಮಂದಿ ಪರದಾಡುತ್ತಿರಬಹುದು. ಹಾಗೆ ನಿಮ್ಮ ಕೈಲಾದಷ್ಟು ಹಸಿದವರಿಗೆ ಸಹಾಯ ಮಾಡಿ. ಹಸಿದವನೇ ಬಲ್ಲ ಅನ್ನದ ಮೌಲ್ಯ. ಹಾಗೆ ಹೆಣ್ಣು ಮಗು ಹುಟ್ಟಿತಂದು ದುಃಖ ಪಡಬೇಡಿ. ಆ ಮಗುವಿಗೂ ಒಂದು ಜೀವ ಇದೆ. ಹೆಣ್ಣು ಮಗು ನಿಮಗೆ ತಾಯಿ, ಸೋದರಿ, ಹೆಂಡತಿಯಾಗಿ ಇರಬೇಕು. ಆದರೆ ಮಗಳಾಗಿ ಏಕೆ ಬೇಡ? ಹೆಣ್ಣು ಮಗುವನ್ನು ಉಳಿಸಿ, ಬೆಳೆಸಿ, ಗೌರವಿಸಿ. ಧನ್ಯವಾದಗಳು.